ಸೈಡಿಗೆ ಬಂದರೆ ಎಲ್ಲರಿಗೂ ಪಿಕ್ಚರ್ ಸಿಗುತ್ತೆ ಅಂತ.
ಹಿಂದೆ ನಡಿಯಪ್ಪ ನೀನು.
ನಾನು ಸೀದಾ ಪಾಪ ಅವರೆಲ್ಲ ಉಲ್ಟಾ ಆಗ್ತಿದ್ದಾರೆ.
ಇಲ್ಲ ಇಲ್ಲ.
ತಾಯಿ ಹತ್ರ ಬೇಡ್ಕೊಳ್ಳೋದಿಲ್ಲ, ಆಶೀರ್ವಾದ ತಗೊಂಡು thanks ಹೇಳಬೇಕಷ್ಟೇ. ರಾಕ್ಷಸ 7ಗೆ ರಿಲೀಸ್ ಆಗ್ತಿದೆ. ಆ್ಯಂಡ್ ಯಾವುದೇ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ, ಇಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ, ಇಲ್ಲ ನಾವು ಥಿಯೇಟರ್ ವಿಸಿಟ್ಸ್ ಮಾಡ್ಬೇಕಾದ್ರೆ ಬಂದು ತಾಯಿ ಆಶೀರ್ವಾದ ಯಾವಾಗಲೂ ತೊಗೊಂಡೋಗ್ತೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀನಿ. ಸೊ ಖಂಡಿತವಾಗ್ಲೂ ತಾಯಿ ಆಶೀರ್ವಾದ ಇರುತ್ತೆ ಆ್ಯಂಡ್ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ.
ರಾಕ್ಷಸ ಮೂವಿ ಅಂದ್ರೆ ಸರ್ ಏನು ಥೀಮ್ ಇದೆ ಏನು?
ತುಂಬ ಹೊಸದು ನನಗೆ, ಪರ್ಸನಲ್ ಆಗಿ ತುಂಬ ಹೊಸ ಜಾನ್ರ ನನಗೆ. ಆ್ಯಂಡ್ ಅದಲ್ಲದೆ ನಮ್ಮ ಡೈರೆಕ್ಟರ್ ಹೇಳೋ ರೀತಿ ಬೇರೆ ಯಾವ ಭಾಷೆಯಲ್ಲೂ ಒಂದು ಹಾರರ್ ಟೈಮ್ ಲೂಪ್ ಸಿನಿಮಾ ಬಂದಿಲ್ಲ ಇದುವರೆಗೂ. ಸೊ ನಾವೇ ಫಸ್ಟು ಅಂತ. ಸೊ ಖಂಡಿತವಾಗ್ಲೂ ಜನಕ್ಕೆ ಒಂದು ಹೊಸ ವಿಜುವಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ರಾಕ್ಷಸ.
ಸರ್, ಪ್ರಜ್ವಲ್ ದೇವರಾಜ್ ಅಂದ್ರೆ ಸ್ಮೂತು.
<laughs> ಅದನ್ನೇ ಚೇಂಜ್ ಮಾಡೋದು ಅಂದರೆ ನಾನು ಪ್ರತಿ ಸಲ ವಿಭಿನ್ನ ಪಾತ್ರಗಳು ಮಾಡೋ ಅವಕಾಶ ಸಿಕ್ಕಿದಾಗ ಖಂಡಿತವಾಗ್ಲೂ ಅದನ್ನು ಒಪ್ಕೊಂಡಿದ್ದೀನಿ. ಮೊದಲನೇ ಸಿನಿಮಾಲೇ ಸಿಕ್ಸರ್ ಮಾಡಿದಾಗ ಎಲ್ಲರೂ ಚಾಕ್ಲೇಟ್ ಬಾಯ್ ಚಾಕ್ಲೇಟ್ ಬಾಯ್ ಅಂತಿದ್ರು. ಅದಕ್ಕೆ ಎರಡನೇ ಸಿನಿಮಾಲೇ ನೆಗೆಟಿವ್ ಶೇಡ್ ಮಾಡಿದೆ <laughs> ಗೆಳೆಯ ಅಲ್ಲಿ. ಸೊ ಈ ಥರದ ಪಾತ್ರಗಳು ಸಿಕ್ಕಾಗ ಒಬ್ಬ ನಟನಿಗೆ ನಟನೆ ಮಾಡೋದು ಒಂದು ಮಜಾ. ಸೊ ಆ ಅವಕಾಶ ಲೋಹಿತ್ ಕೊಟ್ಟಿದ್ದಾರೆ ನನಗೆ. ಸೊ ನೀವೇನು ಸ್ಮೂತ್ ಅಂತಿದ್ದೀರಾ, ಅದು ಟೋಟಲ್ ಆಪೋಸಿಟ್ ಇರುತ್ತೆ ಸಿನಿಮಾಲ್ಲಿ.
ಸರ್, ಈಗ 100ರಿಂದ 250 ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ಬರ್ತಾರೆ ನಿಮ್ಮ ಚಲನಚಿತ್ರಕ್ಕೆ. ಆ ಎಕ್ಸೈಟ್ ಅವ್ರಿಗೆ
100 ರೂಪಾಯಿ ಅಲ್ಲ, ಪ್ರತಿಯೊಂದು ರೂಪಾಯಿಗೂ ನಾವು ಅವ್ರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು, ನಮ್ಮ ಕೆಲಸನೇ ಅದು. ಆ್ಯಂಡ್ ಇದರಲ್ಲಿ ಬರೀ ನಮ್ಮ ರೆಗ್ಯುಲರ್ ಆ್ಯಕ್ಷನ್ನು, ಸೆಂಟಿಮೆಂಟು ಎಲ್ಲ ಬಿಟ್ಟು ಒಂದು ವಿಜುವಲ್ ಎಕ್ಸ್ಪೀರಿಯನ್ಸೇ ಹೊಸದಾಗಿರುತ್ತೆ. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ. ಪ್ರತಿಯೊಂದು ಶಾಟನ್ನು ಆಡಿಯನ್ಸ್ಗೆ ಅನಿಸುತ್ತೆ ಹೇಗೆ ತೆಗೆದ್ರು ಶಾಟ್ ಇದು, ಹೇಗೆ ಸಾಧ್ಯ ಆಯಿತು ಅಂತ. ಸೊ ಖಂಡಿತವಾಗ್ಲೂ ಅವ್ರು ಕೊಡೋ ಪ್ರತಿಯೊಂದು ರೂಪಾಯಿಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಏನು ಎಕ್ಸೈಟ್ ಮಾಡ್ಬೋದು ಜನಗಳು ನಿಮ್ಮ ಚಲನಚಿತ್ರದಿಂದ?
ತುಂಬ ಒಂದು ಹೊಸ ವಿಜುವಲ್ ಎಕ್ಸ್ಪೀರಿಯನ್ಸ್, ಹೊಸ ಕತೆ. ಈ ಥರದ್ದು ನಾನು ಯಾವತ್ತೂ ಮಾಡಿಲ್ಲ. ಆ್ಯಂಡ್ ಅದೇ ನಾನು ನೋಡಿದ್ದಾಗಲೂ ಹಾರರ್ ಟೈಮ್ ಲೂಪ್ ಯಾವತ್ತೂ ಬಂದಿಲ್ಲ. ಬಟ್ ಸೊ ಈ ಹಾರರ್ ಟೈಮ್ ಲೂಪ್ ಕಾನ್ಸೆಪ್ಟ್ ಏನಿದೆ, ಇದು ವಿಜುವಲಿ ನೋಡೋದಕ್ಕೆ ತುಂಬ ಎಕ್ಸೈಟಿಂಗ್ ಆಗಿರುತ್ತೆ. ಆ್ಯಂಡ್ ಪ್ರಜ್ವಲ್ನ ಒಂದು ತುಂಬ ಹೊಸ ಶೇಡಲ್ಲಿ ಈ ಸಿನಿಮಾ ನೋಡ್ಬೋದು.
ಸರ್, ಇತ್ತೀಚೆಗೆ ಎಲ್ಲ ಬರೀ ಪ್ಯಾನ್ ಇಂಡಿಯಾ ಮೂವಿಗಳು ಬರ್ತಿವೆ.
<laughs>
ಅದ್ರ ನಡುವೆ ಪ್ರಜ್ವಲ್ ದೇವರಾಜ್ ಅವ್ರು ಮಾಡಿರುವಂಥ ಮೂವಿಗಳಿಗೆ
ಸಿ, ಮುಂಚೆನೂ ಎಲ್ಲ ಸಿನಿಮಾಗಳು ಇಲ್ಲಿ ರಿಲೀಸ್ ಆದಮೇಲೆ ಅಲ್ಲಿ ತಗೊಂಡು ಡಬ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡ್ತಿದ್ವಿ. ಈಗ ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಆದಾಗ ಅದನ್ನು ಪ್ಯಾನ್ ಇಂಡಿಯಾ ಅಂತೀವಿ.
ಯಾವುದೇ ಒಂದು ಕಂಟೆಂಟು ಜನಕ್ಕೆ ಇಷ್ಟ ಆದರೆ ಬರೀ ನಮ್ಮ ರಾಜ್ಯದಲ್ಲಲ್ಲ, ಇಡೀ ಜಗತ್ತಲ್ಲಿ ನೋಡ್ತಾರೆ. ಅದೇ ಒಂದು ಸಿನಿಮಾ ಇಷ್ಟ ಆಗಿಲ್ಲ ಅಂದರೆ ಎಲ್ಲೂ ನೋಡಲ್ಲ, ಇಲ್ಲೇ ನೋಡಲ್ಲ. ಸೊ ನಮಗೆ ಕಂಟೆಂಟ್ ಆ್ಯಂಡ್ ಕಾನ್ಸೆಪ್ಟ್ ತುಂಬ ಇಂಪಾರ್ಟೆಂಟ್. ಸೊ ನಮ್ಮ ಸೊಗಡಿನ ಕತೆಗಳು ಇತ್ತೀಚೆಗೆ ಮತ್ತೆ ಹೆಚ್ಚಾಗ್ತಿವೆ, ಅದು ಬಹಳ ಖುಷಿ ಕೊಡುವಂಥ ವಿಷಯ. ಬಟ್ ಒಂದು ಯೂನಿವರ್ಸಲ್ ಕಂಟೆಂಟ್ ಇದ್ದಾಗ ಖಂಡಿತವಾಗ್ಲೂ ಎಲ್ಲ ಕಡೆ ನೋಡದೆ ನೋಡ್ತಾರೆ.
ಬೇರೆ ಭಾಷೆಗೆ ಏನಾದ್ರು
ಸರ್, ಮೈಸೂರು
ಹಾಂ, ಈಗ ಸೈಮಲ್ಟೇನಿಯಸ್ ಆಗಿ ತೆಲುಗುವಲ್ಲಿ ರಿಲೀಸ್ ಆಗ್ತಾ ಇದೆ. ಮುಂದಿನ ವಾರ ತಮಿಳು, ಮಲಯಾಳಂ ರಿಲೀಸ್ ಆಗ್ತದೆ.
ಈ ಚಲನಚಿತ್ರದಲ್ಲಿ ತಮ್ಮ ಪಾತ್ರ ಏನಿರುತ್ತೆ ಸರ್?
ಪೊಲೀಸ್ ಆಫೀಸರ್ ಪಾತ್ರ, ಬಟ್ ಅವನ್ನ ನೋಡಿದ್ರೆ ಪೊಲೀಸ್ ಆಫೀಸರ್ ಥರ ಕಾಣಿಸಲ್ಲ, ಅವನೇ ರೌಡಿ ಥರ ಇರ್ತಾನೆ. ಅದು ಅವನ ಆ್ಯಟಿಟ್ಯೂಡ್. ಅವನ ಡಿಪಾರ್ಟ್ಮೆಂಟಲ್ಲೇ ಎಲ್ಲರೂ ರಾಕ್ಷಸ ಅಂತ ಕರೀತಿರ್ತಾರೆ. ಸೊ ಈ ರಾಕ್ಷಸ ಅಗೇನ್ಸ್ಟ್ ಬ್ರಹ್ಮ ರಾಕ್ಷಸ ಕತೆ.
ಈ ಕೈ ಟ್ಯಾಟೋ ಗೀಟೋ ಎಲ್ಲ ಇರುತ್ತೆ, ಅದೆಲ್ಲ ಯಾವ ರೀತಿ?
ಸೊ ಇದು ರಾಕ್ಷಸ ಪಾರ್ಟ್ 2 ಸಿನಿಮಾ ನಾವೀಗ ಏನು ಮಾಡಿದ್ದೀವಿ, ಸೀಕ್ವಲ್, ಇದರ ಪ್ರೀಕ್ವಲ್ ಬರುತ್ತೆ. ಈ ಡೌಟ್ಸ್ ಏನು ಕ್ರಿಯೇಟ್ ಆಗುತ್ತೆ ಇವಾಗ, ಟ್ಯಾಟು ಏನಕ್ಕೆ ಹಾಕೊಂಡಿದ್ದಾನೆ, ಏನಕ್ಕೆ ಈ ಥರ ವರ್ತನೆ ಮಾಡ್ತಿದ್ದಾನೆ, ಇದೆಲ್ಲ ರಾಕ್ಷಸ 1ನಲ್ಲಿ ಕ್ಲಿಯರ್ ಆಗುತ್ತೆ.
ಅಂದರೆ ಪಾರ್ಟ್ 2ನೂ ಇದೆ, ಇದೇ ಪಾರ್ಟ್ 2 ಫಸ್ಟೇ.
ಇದು ಇದೇ ಪಾರ್ಟ್ 2. ಪಾರ್ಟ್ 1 ಮಾಡ್ಬೇಕು ಇವಾಗ ಉಲ್ಟಾ.
ಈಗ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಒಳ್ಳೆ ಸಿನಿಮಾಗಳು ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಜನ ಬಂದು ಬೆಂಬಲ ಕೊಟ್ಟೆ ಕೊಟ್ಟಿದ್ದಾರೆ. ಆ್ಯಂಡ್ ಬರೀ ನಮ್ಮ ಸಿನಿಮಾಗಲ್ಲ, ಇಡೀ ಕನ್ನಡ ಚಿತ್ರರಂಗಕ್ಕೆ ಜನ ಪ್ರೀತಿ ಯಾವಾಗಲೂ ಇದೆ. ಆ್ಯಂಡ್ ನಮ್ಮ ಕೆಲಸ ಒಳ್ಳೆ ಸಿನಿಮಾಗಳನ್ನ ಮಾಡಿ ಅವ್ರನ್ನ ರಂಜಿಸೋದು.
ಸ್ಕ್ರೀನಲ್ಲಿ ಇದಾಗ್ತದೆ.
ಆ ನಂಬರ್ ಆಫ್ ಸ್ಕ್ರೀನ್ಸ್ ಇನ್ನೂ ಐಡಿಯಾ ಇಲ್ಲ ನನಗೆ, ಚೆಕ್ ಮಾಡಿಲ್ಲ, ಬಟ್ ನೋಡಬೇಕು.
ಈಗ ರಾಜ್ಯಾದ್ಯಂತ ಎಲ್ಲ ಕಡೆ ಚಲನಚಿತ್ರ.
ಖಂಡಿತವಾಗ್ಲೂ ಎಸ್.